ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಟೆಹುಟಿ ಅಂತಕ್ಕಂಥ ಕಂದಾಯದ ಅಧಿಕಾರಿ ಈ ನೀರಾನೆ ಪ್ರಾಂತಕ್ಕೆ ಬಂದಿರ್ತಾನೆ. ಅವನು ಮತ್ತು ಗೇಬು ಇಬ್ಬರೂ ಕಂದಾಯವನ್ನು ವಸೂಲಿ ಮಾಡೋಕೆ ಕೂತ್ಕೊತಾರೆ. ಅಲ್ಲಿದ್ದಂತಹ ಶ್ರೀಮಂತರಾದಂತಹ ಭೂಮಾಲೀಕರು ಇವರು ಮಾತುಗಳನ್ನೆಲ್ಲ ಕೇಳಿಬಿಟ್ಟು ನಮಗೆ ಎಷ್ಟಿದೆಯೋ ಅಷ್ಟು ಕಂದಾಯವನ್ನು ನಾವು ಸಲ್ಲಿಸ್ತೀವಿ, ನಮ್ಮದೇನು ಆಕ್ಷೇಪಣೆ ಇಲ್ಲ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಅಲ್ಲಿ ಜನಗಳೆಲ್ಲ ಬಂದಿರ್ತಾರಲ್ಲ, ಅವ್ರ ಕಡೆಗೆ ಟೆಹುಟಿ ನೋಡ್ತಾನೆ. ದೂರ ಆ ಸಮಾಲೋಚನೆಗೆಂದು ಗುಂಪಿನ ನಡುವೆ ಎರಡು ತಲೆಗಳು ಪರಸ್ಪರ ಹತ್ರ ಬರ್ತಾ ಇರೋದು ಟೆಹುಟಿ ಗಮನಿಸಿರ್ತಾನೆ. ಗೇಬು ಅದನ್ನು ನೋಡೋದಿಲ್ಲ. ಆದರೆ ಅಲ್ಲಿ ನೆರೆದಿದ್ದವರಲ್ಲಿ ಕೆಲವ್ರ ಪರಿಚಯ ಅವನಿಗೆ ಇರುತ್ತೆ. ತುಂಬ ತೂಕದ ಮಾತಾಡ್ತಕ್ಕಂತಹ ರೈತ ಸಬೆಕ್ಕು ಇರ್ತಾನೆ. ಮರದ ಗೊಂಬೆಗಳನ್ನು ಕೊರೆಯತಕ್ಕಂತಹ ಕುಶಲಕರ್ಮಿ ಸ್ನೋಫ್ರು ಇರ್ತಾನೆ. ಅಂಬಿಗ ಬಟ ಇರ್ತಾನೆ. ಅಂದರೆ ಇವರೆಲ್ಲರೂ ಸಾಕಷ್ಟು ದೊಡ್ಡ ಮನುಷ್ಯರುಗಳು. ಅಂದರೆ ದೊಡ್ಡ ಮನುಷ್ಯರು ಅಂತಂದರೆ ಇಲ್ಲಿ ಸಿರಿವಂತರು ಅಂತ ಅಲ್ಲ, ಜನಕ್ಕೆ ಅವ್ರುಗಳನ್ನ ಕಂಡ್ರೆ ಇಷ್ಟ ಆಗುವಂತಹ ವ್ಯಕ್ತಿಗಳು ಇವರುಗಳು. ಆಗ ಗಂಭೀರವಾಗಿ ಗೇಬು ಕೇಳ್ತಾನೆ, ಸೆಬಕ್ಕು ಏನಾದರೂ ಹೇಳೋದಿದೆಯಾ ಅಂತ ಕೇಳಿದಾಗ ತಕ್ಷಣ ಉತ್ತರ ಬರೋದಿಲ್ಲ. ಗೇಬುಗೆ ಆಶ್ಚರ್ಯ ಆಗುತ್ತೆ. ಅವನು ನೋಡ್ತಾ ಇದ್ದ ಹಾಗೆ ಸೆಬಕ್ಕು ಸ್ನಫ್ರು ಹತ್ರಕ್ಕೆ ಹೋಗ್ತಾನೆ. ಮತ್ತೊಮ್ಮೆ ನಾಲ್ಕಾರು ತಲೆಗಳು ಒಂದನ್ನೊಂದು ಸಮೀಪಿಸಿದ್ವಿ. ಅವರೆಲ್ಲ ಏನೋ ಪಿಸ್ಗುಟ್ಕೊಳ್ತಾ ಇರೋದು ಇವ್ರಿಗೆ ಗೊತ್ತಾಗುತ್ತೆ. ಆಗ ಸ್ನಫ್ರು ಹೇಳ್ತಾನೆ, ಸ್ವಾಮಿ, ನಮ್ಮೆಲ್ಲರ ಪರವಾಗಿ ಮೆನೆಪ್ಟ ಮಾತಾಡ್ತಾನೆ ಅಂದಾಗ, ಮೆನೆಪ್ಟ ಯಾರಿದು, ಇದ್ಯಾವುದೋ ಹೊಸ ಹೆಸರು ಅಂತ ಗೇಬುಗೆ ಅನಿಸುತ್ತೆ. ಯಾರು ಮೆನೆಪ್ಟ, ಮುಂದೆ ಬರಲಿ ಅಂತಾನೆ. ಮುಂದೆ ಬಂದವನು ಸಂಭಾವಿತನ ಥರ ಅವನಿಗೆ ಕಾಣ್ತಾನೆ. ಮುಂದೆ ಅಂದರೆ ತುಂಬ ಮುಂದಲ್ಲ, ಒಂದು 4 ಹೆಜ್ಜೆ ಮುಂದೆ ಬಂದಿರ್ತಾನೆ. ಅವನು ನಿಂತಿದ್ದು ಕೂಡ ಅಂಗಳದಲ್ಲೇನೆ. ತಾನು ಮಾತನಾಡ್ತಿದ್ದಾಗ ಜನರ ಕಡೆಗೆ ನೋಡ್ತಾ ಇದ್ದಾಗ ಟೆಹುಟಿ ಹೇಳಿದಂತಹ ಈ ವ್ಯಕ್ತಿನೇ ಈ ಜನರ ಮುಖಂಡ ಇರಬಹುದಾ ಅಂತ ಊಹೆ ಮಾಡಿದ್ದ. ಏಕೆಂದರೆ ಅವನ ಸುತ್ತ ಸಾಕಷ್ಟು ಜನ ನಿಂತ್ಕೊಂಡು ಅವನ ಕಡೆನೇ ನೋಡ್ತಾ ಇದ್ರು. ತನ್ನ ಊಹೆ ನಿಜ ಆಗಿದೆ ಅಂತ ಟೆಹುಟಿ ಅಂದ್ಕೊಳ್ತಾನೆ. ಅಲ್ಲೇ ಯಾಕೆ ನಿಂತೆ, ಒಳಗೆ ಬಾ ಅಂತ ಕರೀತಾನೆ. ಸ್ನೋಫ್ರು, ಬಟ, ಸೆಬೆಕ್ಕು ಎಲ್ಲರೂ ಒಳಗೆ ಹೋಗಿ ಮೆನೆಪ್ಟ ಅಂತ ಹೇಳ್ತಾರೆ. ಮೆನೆಪ್ಟ ನಸು ನಗ್ತಾನೆ, ಸಭಾಮಂದಿರವನ್ನು ಪ್ರವೇಶ ಮಾಡ್ತಾನೆ, ವೇದಿಕೆಗೆ ನಮಿಸ್ತಾನೆ. ಹೊರಗಡೆ ಇರೋ ಸಂಗಡಿಗರಿಗೂ ಮತ್ತೆ ಒಳಗಡೆ ಇರೋ ಅಧಿಕಾರಿಗಳು ಕೂಡ ತನಗೆ ಕಾಣಿಸೋ ಹಾಗೆ ಮಧ್ಯದಲ್ಲಿ ನಿಂತ್ಕೊಳ್ತಾನೆ. ಇನ್ನು ಈ ಕಡೆ ಮನೆಯಲ್ಲಿ ಏನಾಗಿರುತ್ತೆ, ಮೆನೆಪ್ಟ ಬೆಳಗ್ಗೆ ಎದ್ದವನೇ ನೆಫಿಸ್ಗೆ ಹೇಳಿರ್ತಾನೆ, ಅಂದರೆ ಅವನ ಹೆಂಡತಿಗೆ ಹೇಳಿರ್ತಾನೆ, ಕಂದಾಯ ಅಧಿಕಾರಿಗೆ ಮನವಿ ಸಲ್ಲಿಸೋಕ್ಕೋಸ್ಕರ ನಾನಿವತ್ತು ರಾಜಗೃಹಕ್ಕೆ ಹೋಗಬೇಕು, ನಾನೇ ಮುಂದಿರ್ಬೇಕಂತೆ, ನೀನು ಯೋಚನೆ ಮಾಡಿ ಮಾತಾಡ್ತೀಯಾ, ಚೆನ್ನಾಗಿ ವಾದಿಸ್ತೀಯಾ ಅಂತ ಸ್ನೋಫ್ರು ಹೇಳಿದ್ದಾನೆ ಅಂತ ಹೇಳಿದಾಗ ನೆಫಿಸ್ ಏನು ಮಾತಾಡದೆ ಸುಮ್ಮನಿರ್ತಾಳೆ. ತಂದೆ ಹೇಳಿದ್ದನ್ನು ಕೇಳಿಸ್ಕೊಂಡು ರಾಮರಿಪ್ಟ, ಅಪ್ಪ ನಾನು ಬರ್ತೀನಿ ಅಂತಾನೆ. ಆಗ ನೆಫಿಸ್ಸು ಸ್ವಲ್ಪ ಗೊಗ್ಗರ ಗಂಟಲ್ಲಿ ಹೇಳ್ತಾಳೆ, ನಾನೇನು ತಪ್ಪು ಮಾಡಿದ್ದೀನಿ, ನನ್ನ ಕರ್ಕೊಂಡು ಹೋಗು ಅಂದಾಗ ಮೆನೆಪ್ಟ ಹೇಳ್ತಾನೆ, ನೋಡು ಹೆಂಗಸರು ಯಾರು ರಾಜಗೃಹಕ್ಕೆ ಬರೋದು ಬೇಡ ಅನಿಸುತ್ತೆ, ಕಂದಾಯ ವಸೂಲಿ ನಡೀತಿರ್ಬೇಕಾದ್ರೆ ಮನೆಗೆ ಬೀಗ ಹಾಕಬಾರ್ದು ಅಂತಾನೆ. ನೆಫಿಸ್ಗೆ ದುಃಖ ಆಗುತ್ತೆ, ಮುಖವನ್ನು ಪಕ್ಕಕ್ಕೆ ಸರಿಸಿ ಬಿಕ್ಕುತ್ತಾಳೆ. ರಾಮರಿಪ್ಟ ಅವಳ ಮಗ್ಗುಲಿಗೆ ಧಾವಿಸ್ತಾನೆ, ಅಮ್ಮ ಏನಾಯಿತು, ಯಾಕೆ ಅಳ್ತಿದ್ಯಾ ಅಂತಾನೆ. ನೆಫಿಸ್ ಅಂತ ಮೆನೆಪ್ಟ ಕರೀತಾನೆ. ಕಣ್ಣಲ್ಲಿ ಜಿನುಗಿದ ಕಂಬನಿಯನ್ನ ಬೆರಳಿಂದ ಒರೆಸ್ಕೊಳ್ತಾಳೆ. ನಮ್ಮ ಚಿಕ್ಕಪ್ಪನ ನೆನಪಾಯ್ತು ಅಂತಾಳೆ. ಅಂದರೆ ಈ ನೆಫಿಸ್ಸು ಹುಡುಗಿಯಾಗಿದ್ದಾಗ ನಡೆದಿದ್ದು, ಅವನ ಪ್ರಜ್ಞೆಯಲ್ಲಿ ಇದು ಬೆರ್ತಿತ್ತು. ಅಂದರೆ ಈ ವಿಚಾರ ಎಲ್ಲ ಮೆನೆಪ್ಟಾಗೂ ಗೊತ್ತಿತ್ತು. ಸ್ವಲ್ಪ ಸಮಯದ ಹಿಂದೆ ರಾಮರಿಪ್ಟ ಕೂಡ ಈ ವಿಷಯವನ್ನು ತಾಯಿ ಬಾಯಿಯಿಂದ ಕೇಳಿದ್ದ. ಅದೇನಾಗಿರುತ್ತೆ ಅವಾಗ ಅಂದರೆ, ಇದೇ ನೆಫಿಸ್ಸು ಸುಮಾರು 7 ವರ್ಷದ ಹುಡುಗಿ ಆಗಿರ್ತಾಳೆ. ಕರುಳು ಬೇನೆಯಿಂದ ಅವಳ ತಾಯಿ ಸತ್ತು ಹೋಗಿರ್ತಾಳೆ. ಆಗ ಅವಳ ಚಿಕ್ಕಮ್ಮ ಬಂದ್ಬಿಟ್ಟು 4 ದಿನ ಇವಳು ನಮ್ಮಲ್ಲಿ ಇರಲಿ ಅಂದ್ಬಿಟ್ಟು ನೆಫಿಸ್ನ ಕರ್ಕೊಂಡು ಹೋಗಿರ್ತಾಳೆ. ಆ ಚಿಕ್ಕಮ್ಮನಿಗೆ ಒಂದೊಂದು ವರ್ಷ ಅಂತರದ 4 ಜನ ಮಕ್ಕಳಿರ್ತಾರೆ. 2 ಗಂಡು 2 ಹೆಣ್ಣು ಮಕ್ಕಳು. ಅವರೆಲ್ಲರೂ ನೆಫಿಸ್ಗಿಂತ ಚಿಕ್ಕವ್ರು ಇರ್ತಾರೆ. ಅವ್ರ ಜೊತೆ ಆಟ ಆಡ್ತಾ ತನ್ನ ತಾಯಿಯ ಸಾವಿನ ಶೋಕವನ್ನ ನೆಫಿಸ್ ಮರ್ತಿರ್ತಾಳೆ. ಇದೆಲ್ಲ ಆಗಿ ಒಂದು ವಾರ ಆಗಿರುತ್ತೆ. ಆ ಸಮಯಕ್ಕೆ ಈ ಥರನೇ ಕಂದಾಯ ವಸೂಲಿ ಮಾಡೋ 6 ಜನ ಕರಿ ಭಟರು ಅಲ್ಲಿಗೆ ಬಂದಿರ್ತಾರೆ. ಮುಖ್ಯ ಪಟ್ಟಣದಲ್ಲಿ ತಮ್ಮ ಕೆಲಸವನ್ನು ಮುಗಿಸಿ ಹಳ್ಳಿಗಳ ಕಡೆ ಅವರು ವಸೂಲಿಗೆ ಹೊರಟಿರ್ತಾರೆ. ಅಧಿಕಾರಿ ಇರೋದಿಲ್ಲ, ಬರೀ ಭಟರು ಮಾತ್ರ ಇರ್ತಾರೆ. ತಮ್ಮ ಗುಡಿಸ್ಲತ್ರಕ್ಕೆ ಬಂದಾಗ ಈ ನೆಫಿಸ್ಲು ಚಿಕ್ಕಪ್ಪ ದೈನ್ಯದಿಂದ ಪ್ರಾರ್ಥನೆ ಮಾಡಿರ್ತಾನೆ, ಪೆರೋನ ಆಯುರಾರೋಗ್ಯ ಹೆಚ್ಚಲಿ, ಈ ವರ್ಷ ನನ್ನಲ್ಲೇನೂ ಇಲ್ಲ ಅಂತ ಹೇಳಿದಾಗ ಒಬ್ಬ ಭಟ ಇವನನ್ನು ನೋಡಿ ಅಣಗಿಸಿರ್ತಾನೆ. ಆಹಾ, ನನ್ನಲ್ಲೇನೂ ಇಲ್ಲ, ಕಳ್ಳನ ಮಕ್ಕಳು, ಈ ಪಲ್ಲವಿ ನಿಮಗೆ ರೂಢಿಯಾಗ್ಬಿಟ್ಟಿದೆ ಅಂತೇಳಿ ಹೇಳಿರ್ತಾನೆ. ಆಗ ಇನ್ನೊಬ್ಬ ಭಟ ನೀರಾನೆ ತೊಗಲಿನ ಚಾವಟಿಯಿಂದ ಚಿಕ್ಕಪ್ಪನಿಗೆ ಚುರುಕು ಮುಟ್ಟಿಸೋ ಹಾಗೆ ಹೊಡಿತಾನೆ. ಚಿಮ್ಮುವ ರಕ್ತದ ವೃತ್ತ ಅವನ ಬೆನ್ನನ್ನು ಎದೆಯನ್ನು ಬಳಸಿರುತ್ತೆ. ಒಬ್ಬನ ಕೈಯಲ್ಲಿ ಹಗ್ಗ ಇರುತ್ತೆ, ಉಳಿದವರ ಕೈಯಲ್ಲಿ ಸೋಗೆ ಕಿತ್ತಂತಹ ತಾಳೆಯ ಕೊರಡುಗಳಿರುತ್ತೆ. ಆಗ ಚಿಕ್ಕಪ್ಪ ಹೇಳಿರ್ತಾನೆ, ಆಣೆ ಮಾಡಿ ಹೇಳ್ತೀನಿ, ಇನ್ನೊಂದು ವಾರಕ್ಕೆ ಸಾಲುವಷ್ಟು ಕಾಳು ಕೂಡ ನನ್ನಲ್ಲಿ ಇಲ್ಲ ಅಂದಾಗ ಆ ಭಟರು ಹೇಳ್ತಾರೆ, ಕೊಯ್ಲು ಮುಗಿದು ಒಂದು ತಿಂಗಳು ಆಗಿಲ್ಲ, ಎಲ್ಲಿ ಬಚ್ಚಿಟ್ಟಿದ್ಯಾ ಅಂತ ಕೇಳಿದಾಗ ಚಿಕ್ಕಪ್ಪ ಹೇಳ್ತಾನೆ, ಹೊಲದಲ್ಲೇ ಎಲ್ಲ ಫಸಲಿಗೂ ಹುಳ ಹಿಡಿತು, ಅರ್ಧ ಕೆಟ್ಟು ಹೋಗಿದೆ, ಕಾಡು ಹಂದಿಗಳ ಪಾಲು ಒಂದಷ್ಟು ಹೋಯಿತು, ಉಳಿದಿದ್ರಲ್ಲಿ ಇಲಿಗಳು ಮತ್ತು ಮಿಡತೆಗಳು ಕೂಡ ಸ್ವಲ್ಪ ತಿಂದಿವೆ ಅಂದಾಗ ಹಕ್ಕಿಗಳು ಬರಲಿಲ್ವಾ ಅಂತ ಭಟರು ಅಣಕಿಸ್ತಾರೆ. ಬಂದು ನಮ್ಮಪ್ಪ, ಚೂರ್ ಪಾರ್ ಮನೆಗೆ ಬರೋಕ್ ಮುಂಚೆ ಕಳ್ಳರು ಕೈ ಹಾಕ್ಬಿಟ್ರು ಅಂತೇಳಿ ಚಿಕ್ಕಪ್ಪ ಹೇಳಿದಾಗ ಚಾವಟಿ ಮತ್ತೆ ಸುಯಿ ಅಂತ ಬಂದು ಇವ್ರ ಚಿಕ್ಕಪ್ಪನನ್ನ ಸುತ್ತುವರಿಯುತ್ತೆ. ಗುಡಿಸಲಿನ ಮುಂದ್ಗಡೆ ನೀರು ಹರಿತಿದ್ದಂತಹ ಒಂದು ಸಣ್ಣ ನಾಲೆ ಇರುತ್ತೆ. ನೆಫಿಸ್ಲು ಚಿಕ್ಕಪ್ಪನನ್ನ ದರದರನೆ ಎಳ್ಕೊಂಡೋಗಿ ಬೋರ್ಲ್ ಕೆಡುತ್ತಾರೆ. ಮುಖವನ್ನ ಆ ನಾಲೆನಲ್ಲಿ ಅದ್ದುತ್ತಾರೆ. ಇಬ್ರು ಗುಡಿಸಲ ಒಳಗಡೆ ನುಗ್ಗುಬಿಟ್ಟು ಜಾಲಾಡ್ತಾರೆ. ಹೆದರಿ ಮೂಲೆ ಸೇರಿ ಹತ್ಕೊಂತ ನಿಂತಿದ್ದ ನೆಫಿಸ್ಲನ್ನ ಮತ್ತು ಚಿಕ್ಕ ಮಕ್ಕಳನ್ನು ಕೂಡ ಗದರಿಸ್ತಾರೆ. ಅಂಗೈಯಿಂದ ಏಟು ಕೊಡ್ತಾರೆ, ಮುಷ್ಟಿಗಳಿಂದ ಗುದ್ದುತ್ತಾರೆ. ಎಲ್ಲಿ ನಿಮ್ಮಮ್ಮ ಅಂತ ನೆಫಿಸ್ನ ಕೇಳ್ತಾರೆ. ಸತ್ತು ಹೋದ್ಲು ಅಂತ ನೆಫಿಸ್ ಹೇಳ್ತಾಳೆ. ಅಷ್ಟರಲ್ಲಿ ಭೂಮಾಲೀಕರ ಮನೆಗೆ ದುಡಿಯಕ್ಕೆ ಹೋಗಿದ್ದ ಚಿಕ್ಕಮ್ಮ ಬರ್ತಾಳೆ. ಆಕೆ ಕೂಡ ಅಳಕ್ಕೆ ಶುರು ಮಾಡ್ತಾಳೆ. ಸತ್ತೋದ್ಲು ಅಂದಿದ್ಯಲ್ಲ, ಎಲ್ಲಿ ಸತ್ತಿದ್ದಾಳೆ, ಇಲ್ಲೇ ಇದ್ದಾಳಲ್ಲ ಅಂತ ಭಟ ಸಿಟ್ಟು ಮಾಡ್ಕೊಳ್ತಾನೆ ನೆಫಿಸನ ಮೇಲೆ. ನಿಮ್ಮಮ್ಮ ಸತ್ತೋದ್ಲು ಅಂತ ಸುಳ್ಳು ಹೇಳ್ತೀಯಾ ಅಂತ ಹೇಳ್ಬಿಟ್ಟು ಅವಳ ಕೂದಲನ್ನ ಎಳೆಯಕ್ಕೆ ಶುರು ಮಾಡ್ತಾನೆ. ಅಯ್ಯೋ, ಅದು ತಬ್ಲಿ ಮಗು, ನನ್ನ ಅಕ್ಕೊಂದು, ಬಿಟ್ಬಿಡಿ ಅಂತ ಚಿಕ್ಕಮ್ಮ ತನ್ನ ಅಕ್ಕನ ಮಗಳು ಮತ್ತು ಗಂಡ ಇವ್ರ ಕಡೆಗೆ ಧಾವಿಸ್ತಾಳೆ. ಆಗ ಭಟರು ಅವಳ ರಟ್ಟೆ ಹಿಡಿದು ತಿರುಗುತ್ತಾರೆ. ಎಲ್ಲಿಟ್ಟಿದೀಯ ಧಾನ್ಯ ಅಂತ ಕೇಳ್ತಾರೆ. ಇಲ್ಲಪ್ಪ, ಈ ವರ್ಷ ಇಲ್ಲಪ್ಪ ಅಂತ ಆಕೆ ಹೇಳ್ತಾಳೆ. ಅವಳನ್ನು ಕೂಡ ಕೆಡುತ್ತಾರೆ. ಗಂಡನನ್ನು ಹೆಂಡತಿಯನ್ನು ಒಟ್ಟಿಗೆ ಹಗ್ಗದಿಂದ ಬಿಗಿತಾರೆ, ಕೊರಡನಿಂದ ಹೊಡಿತಾರೆ, ತುಳಿತಾರೆ. ಆ ಸಮಯದಲ್ಲಿ ಆಕಾಶದಲ್ಲಿ ಸೂರ್ಯನ ರಥ ನಡುನೆತ್ತಿಯಲ್ಲಿರುತ್ತೆ. ಚಿಕ್ಕಮ್ಮ ಮತ್ತು ಮಕ್ಕಳ ಆಕ್ರಂದನ ಆಕಾಶಕ್ಕೆ ಏರ್ತಾ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ಒಬ್ಬ ಭಟ ಹೇಳ್ತಾನೆ, ಏ ಇವನ್ ಸತ್ತೋದ ಅಂತ ಹೇಳ್ಬಿಟ್ಟು ಚಿಕ್ಕಪ್ಪನ ತೊಡೆಯನ್ನು ತುಳಿದು ನೂಕಿ ಅವನು ಹೇಳ್ತಾನೆ, ಏ ಜೀವ ಇಲ್ಲ ಅಂತ ಇನ್ನೊಬ್ಬ ಹೇಳ್ತಾನೆ. ನಡೀರಿ ಮುಂದೋಗೋಣ ಅಂತ ಇನ್ನೊಬ್ಬ ಹೇಳ್ತಾನೆ. ಎಲ್ಲೂ ಕಾಣಿಸದೇ ಇದ್ದಂತಹ ರೈತರನ್ನ ಹುಡುಕೊಂಡವರು ಹೊರಡ್ತಾರೆ. ಅಂದ್ರೆ ಈ ಕಂದಾಯ ವಸೂಲಿ ಮಾಡೋರು ಬರ್ತಾರೆ ಅಂತ ಹೇಳ್ಬಿಟ್ಟನೆ ಅನೇಕ ರೈತರು ಅಲ್ಲೆಲ್ಲ ಕಣ್ಮರೆ ಆಗಿರ್ತಾರೆ. ಇನ್ನು ಚಿಕ್ಕಪ್ಪನಿಗೆ ಏನಾಯಿತು ಅಂತ ಗೊತ್ತಾಗಿದ್ದು ನೆಫಿಸ್ಗೆ ಮಾತ್ರ. ಆದರೆ ಚಿಕ್ಕಮ್ಮ ಯಾಕೆ ಅಳ್ತಾ ಇಲ್ಲ, ಚಿಕ್ಕಮ್ಮನೂ ಸತ್ತು ಹೋದ್ಲಾ ಅಂತ ಅನ್ಕೊಳ್ತಾಳೆ. ಅಮ್ಮ ಅಮ್ಮ ಅಂತ ಕಿರಿಚ್ತಾಳೆ ನೆಫಿಸ್ಸು. ಚಿಕ್ಕ ಮಕ್ಕಳು ಕೂಕ್ಕೊಂತಾರೆ ಅಮ್ಮ ಅಮ್ಮ ಅಂತ. ಕೆಲ ನಿಮಿಷಗಳ ಬಳಿಕ ಚಿಕ್ಕಮ್ಮ ಕಣ್ ತೆರೀತಾಳೆ. ಅವಳು ಪ್ರಜ್ಞಾಹೀನ ಸ್ಥಿತಿಯಿಂದ ಈಗಷ್ಟೇ ಕಣ್ಣು ಬಿಡ್ತಾಳೆ. ಪ್ರಯಾಸಪಟ್ಟು ಎದ್ದು ಕೂತ್ಕೊಂತಾಳೆ. ಹತ್ತಿರ ಬಂದ ಮಕ್ಕಳನ್ನು ತಬ್ಕೊಳ್ತಾಳೆ. ಗಂಡನ ಶವವನ್ನೇ ದಿಟ್ಟಿಸ್ಕೊಂಡು ಗೊಂಬೆ ಹಾಗೆ ಕೂತ್ಬಿಡ್ತಾಳೆ. ಇದನ್ನೆಲ್ಲ ನೆಫಿಸ್ ನೆನಪು ಮಾಡಿಕೊಂಡು ಕಣ್ಣನ್ನು ತೇವ ಮಾಡ್ಕೊಂಡಿರ್ತಾಳೆ. ಚಿಕ್ಕಪ್ಪನ ನೆನಪನ್ನ ಮನಸ್ಸಿನ ಮೂಲೆಗೆ ತಳ್ತಾಳೆ. ರಾಮೆರಿಪ್ಟನ ಮುಂಗುರುಳನ್ನು ನೇವರಿಸ್ತಾ ಹೇಳ್ತಾಳೆ, ರೊಟ್ಟಿ ತಟ್ತೀನಿ, ತಿಂದ್ಬಿಟ್ಟು ಇಬ್ರು ಹೋಗಿ ಬನ್ನಿ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಆ ಸಭಾಂಗಣದಲ್ಲಿ ಏನಾಗ್ತಿರುತ್ತೆ, ಎಲ್ಲರ ದೃಷ್ಟಿನೂ ತನ್ನ ತಂದೆ ಮೇಲೆ ಇದೆ ಅಂದ್ಬಿಟ್ಟು ರಾಮರಿಪ್ಟನಿಗೆ ಸಂತೋಷ ಆಗುತ್ತೆ. ಅವನು ತನ್ನ ಗೆಳೆಯರು ನಿಂತಿದ್ದ ಜಾಗದಿಂದ ನುಸುಳ್ಕೊಂಡು ಗುಂಪಿಗೆ ಮುಂದೆ ಬಂದು ನಿಂತ್ಕೋತಾನೆ. ಮೆನೆಪ್ಟ ಮಾತು ಆರಂಭಿಸೋದನ್ನ ಎಲ್ಲರೂ ಎದುರು ನೋಡ್ತಾ ಇರ್ತಾರೆ. ಅಂಗಳದಲ್ಲಿದ್ದವರಿಗೆ ಕಸಿವಿಸಿ ಮತ್ತು ತವಕ, ಸಭಾಮಂದಿರದಲ್ಲಿದ್ದವ್ರಿಗೆ ಕುತೂಹಲ, ಇವನು ಏನು ಮಾತಾಡಬಹುದು ಅಂತ ಹೇಳ್ಬಿಟ್ಟು. ಇವನು ಒಗದಂತಹ ಶುಭ್ರವಾದ ನಡುಬಟ್ಟೆ ಹಾಕ್ಕೊಂಡಿರ್ತಾನೆ, ಅದ್ರ ಮೇಲೆ ಒಂದು ಸೊಂಟಪಟ್ಟಿ ಕಟ್ಕೊಂಡಿರ್ತಾನೆ, ನೀಲಿ ವರ್ಣದ ಕವಡೆಗಳ ಸರ ಕೊರಳಲ್ಲಿ ಹಾಕ್ಕೊಂಡಿರ್ತಾನೆ, ಬೆರಳಲ್ಲಿ ಬೆಳ್ಳಿ ಉಂಗುರ ಇರುತ್ತೆ, ಮೀಸೆ ಗಡ್ಡ ಕಂಡು ಕಾಣಿಸ್ದೇ ಇರೋ ಹಾಗೆ ನಯವಾಗಿ ಕ್ಷೌರ ಮಾಡ್ಕೊಂಡಿರ್ತಾನೆ. ಮೆನೆಪ್ಟ ಶಾಂತವಾಗಿರ್ತಾನೆ. ಮಾತು ಹೇಗೆ ಆರಂಭ ಮಾಡಬೇಕು ಅಂತ ಅನೇಕ ಸಲ ಯೋಚನೆ ಮಾಡಿದ್ರೂ ಕೂಡ ಎದೆಗುಂಡಿಗೆ ಎರಡು ಕ್ಷಣ ಡವಡವನೆ ಹೊಡ್ಕೊಳ್ಳುತ್ತೆ. ಆಳವಾಗಿ ಉಸಿರೆಳೆದು ನಿಧಾನವಾಗಿ ಬಿಡ್ತಾನೆ. ಆ ನಂತರ ಮುಗುಳ್ನಗ್ತಾ ಹೇಳ್ತಾನೆ, ಪೆರೋ ಪ್ರಭುವಿನ ಆಯುರಾರೋಗ್ಯ ಹೆಚ್ಚಲಿ. ನಾವು ಬಡ ರೈತರು, ನೇಯ್ಗೆಯವರು, ಕಲ್ಲುಗಾರೆ ಕೆಲಸದವರು, ಮರಗೆಲಸದವರು, ಇನ್ನಿತರ ಬೇರೆ ಬೇರೆ ಕಸುಬುದಾರರು, ಇವರೆಲ್ಲರ ಪರವಾಗಿ ದೇಶದ ಕಂದಾಯ ಅಧಿಕಾರಿಯ ಸನ್ನಿಧಿಯಲ್ಲಿ ನಾನೊಂದು ಮನವಿ ಸಲ್ಲಿಸಕ್ಕೆ ಬಂದಿದ್ದೀನಿ ಅಂತ ಹೇಳಿಬಿಟ್ಟು ತಲೆಯನ್ನು ತುಸು ಬಾಗಿಸ್ತಾನೆ. ಆಮೇಲೆ ಮತ್ತೆ ನೇರ ನಿಂತ್ಕೊಳ್ತಾನೆ. ನೆರೆದವರೆಲ್ಲರನ್ನೂ ನೋಡ್ತಾನೆ. ಧ್ವನಿಯನ್ನ ಏರಿಸದೆ ಮಾತಾಡೋ ಅವನ ವೈಖರಿ, ದಿಟ್ಟತನವನ್ನ ನೋಡಿ ಟೆಹುಟಿಗೆ ಆಶ್ಚರ್ಯ ಆಗತ್ತೆ. ಇದನ್ನೆಲ್ಲ ಬರ್ಕೋಬೇಕಾ ಅಂತ ಇಪ್ಯೂವರ್ ವೇದಿಕೆ ಕಡೆಗೆ ನೋಡ್ತಾ ಇರ್ತಾನೆ. ಅಂದ್ರೆ ಅಮಾತ್ಯರಿಗೂ ಪೆರೋಗೂ ತೋರ್ಸೋಕ್ಕೆ ಒಳ್ಳೆ ದಾಖಲೆ ಆಗತ್ತೆ, ಇದನ್ನ ಬರ್ಕೊಳ್ಳೋದು ಒಳ್ಳೇದು ಅಂತ ಟೆಹುಟಿಗೆ ಅನ್ಸಿ ಲಿಪಿಕಾರನಿಗೆ ಅದನ್ನ ಬರ್ಕೋ ಅಂತ ಸನ್ನೆ ಮಾಡ್ತಾನೆ. ಇಪ್ಯೂವರ್ನ ಒಂದ್ಸಲ ನೋಡ್ಬಿಟ್ಟು ಮೆನೆಪ್ಟ ಮುಂದುವರಿಸ್ತಾನೆ. ಧರ್ಮಾತ್ಮನಾದ ಒಸೈರಿಸ್ ದೇವತೆಯ ಅಂತಿಮ ಯಾತ್ರೆಯ ದರ್ಶನದಿಂದ ನಾವೆಲ್ಲ ಧನ್ಯರಾದ್ವಿ. ನಾವು 40 ಜನ ಅಬ್ಟುವಿಂದ ನಿನ್ನೆ ರಾತ್ರಿ ವಾಪಸ್ಸಾದ್ವಿ. ದೇವತೆಗಳು ಸಂತೃಪ್ತರಾಗಿದ್ದಾರೆ. ನಗೆಯಲ್ಲಿ ನಮ್ಮ ಅಚ್ಚರಿಯ ಬದುಕು ಸಾಗಿದೆ ಅನ್ಕೊಂತ ಇದ್ವಿ. ಮಾನ್ಯ ಅಧಿಕಾರಿಗಳು ನಮ್ಮೂರು ಮುಟ್ಟಿದ್ ನಮಗೆ ಗೊತ್ತೇ ಇರಲಿಲ್ಲ. ಕಂದಾಯ ವಸೂಲಿ ಅಂದರೆ ನಮ್ಮಂಥ ಬಡ ಜನತೆಗೆ ಬಹಳ ಭಯ. ನಮ್ಮ ಸಂಕಟ ತೋಡ್ಕೋಬೇಕು ಅಂತ ಸ್ನೋಫ್ರು ಹೇಳ್ದ. ತಂದೆ ಪೆರೋ ಕಳಿಸಿರೋ ಅಧಿಕಾರಿಗಳು ನೀವು, ನೀವಲ್ಲದೆ ಮಕ್ಕಳ ಸಂಕಟವನ್ನ ತಂದೆಗಿನ್ಯಾರು ತಿಳಿಸ್ತಾರೆ ಅಂತ ಹೇಳ್ತಾನೆ. ಟೆಹುಟಿಯ ಹುಬ್ಬುಗಳು ಒಂದರೊಂದು ಸಂಪೀಪಿಸುತ್ತವೆ. ಸಿಟ್ಟಿನಿಂದ ಅವನು ಹೇಳ್ತಾನೆ, ನೋಡು, ಚುಟುಕು ಚುಟುಕು ಮಾತು, ಬಾಯಿಂದ ಹೊರಬಿದ್ದ ಮಾತು ಪಂಜರ ಬಿಟ್ಟ ಕುರುಡು ಹಕ್ಕಿ ಹಾಗೆ, ಯಾವುದಕ್ಕಾದ್ರೂ ಬಡಿದು ರೆಕ್ಕೆ ಮುರಿಯುತ್ತೆ, ಹುಷಾರು, ಏನು ಬೇಕೋ ಅಷ್ಟು ಮಾತ್ರ ಮಾತಾಡು ಅಂತಾನೆ. ಆಗ ಮೆನಪ್ಟ ಹೇಳ್ತಾನೆ, ಕುರುಡು ಹಕ್ಕಿಗೂ ಕೂಡ ನೋಡೋ ಆಸೆ ಇದೆ ಮಹಾಶಯರೇ. ತಲೆ ತಲಾಂತರಗಳ ಗೋಳಿನ ಕತೆ ತೀರಾ ಚುಟುಕಾಗಿ ಹೇಳೋದಕ್ಕೆ ಹೇಗೆ ಸಾಧ್ಯ? ಆದರೂ ಪ್ರಯತ್ನ ಮಾಡ್ತೀನಿ. ನಿಮ್ಮ ಭೋಜನಕ್ಕೆ ಮತ್ತು ವಿರಾಮಕ್ಕೆ ಅಡ್ಡಿ ಆಗದೆ ಇರೋ ಹಾಗೆ ನೋಡ್ಕೋತೀನಿ ಅಂತ ಹೇಳಿದಾಗ, ಭೋಜನ ವಿರಾಮನ ಅಡ್ಡಿ ಆಗೋದು ರಾಜಕಾರ್ಯಕ್ಕೆ, ಕಂದಾಯ ವಸೂಲಿಗೆ ಅಂತ ಟೆಹುಟಿ ಜೋರಾಗಿ ಹೇಳ್ತಾನೆ. ಆ ಪಾಪಕಾರ್ಯ ನಾವು ಮಾಡಲ್ಲ, ದೇವ್ರು ನಮ್ಮನ್ನು ಕ್ಷಮಿಸ್ತಾನ ಅಂತ ಮೆನೆಪ್ಟ ಹೇಳ್ತಾನೆ. ಗೇಬು ಕಾತುರದಿಂದ ಟೆಹುಟಿ ಕಡೆಗೆ ನೋಡ್ತಾನೆ. ಅಷ್ಟೊತ್ತಾಗಲೇ ಅವನಿಗೆ ಕೋಪ ಹೆಚ್ಚಾಗ್ತಾ ಇರುತ್ತೆ. ನೋಡು, ನಿಲ್ಲಿಸ್ಬೇಡ, ಹೇಳಿ ಮುಗಿಸು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಇವನು ಹೇಳ್ತಾನೆ, ದಾಖಲೆ ಆಗಿರೋ ಹಾಗೆ ಕಳೆದ ವರ್ಷ ಒಳ್ಳೆಯ ನೀಲ ಅಂದರೆ ಒಳ್ಳೆಯ ವರ್ಷ, ಒಳ್ಳೆಯ ಮಳೆ ಬಂದಿತ್ತು. ಆದರೆ ಏನಾಯಿತು? ಹಗ್ಗ ಎಳೆಯೋರು ಎಳೆದ್ರು, ಮೋಜಣಿದಾರರು ನೆಲ ಅಳೆದ್ರು, ನಾಲೆಗಳ ದುರಸ್ತಿ ಮಾತ್ರ ಆಗಲಿಲ್ಲ. ಕೆರೆಗಳ ಹೂಳು ತೆಗೆದು ನೀರು ಸಂಗ್ರಹಿಸೋ ಕೆಲಸ ನಡೀಲಿಲ್ಲ. ಇದು ನಮ್ಮಂಥ ಬಡ ಪ್ರಜೆಗಳಿಂದ ಆಗತ್ತಾ? ಆಳೋರಲ್ವ ಇದೆಲ್ಲ ಮಾಡಬೇಕು. ನಾವು ನಮ್ಮ ಕೈಲಾದ ಸಹಾಯ ಮಾಡ್ತೀವಿ. ನದಿಯಿಂದ ನೀರೆತ್ತಿ ಬಾವಿಗೆ ಸುರಿದೀವಿ. ಆದರೆ ಆ ನೀರು ಎಷ್ಟು ಹೊಲಕ್ಕೆ ಸಾಕಾಗತ್ತೆ? ಇಷ್ಟಕ್ಕೆ ಮುಗಿಲಿಲ್ಲ ನಮ್ಮ ಕಷ್ಟ. ಮುದಿ ಹೋರಿಗೆ ಬದಲಾಗಿ ಹೊಸ ಹೋರಿ ತರಬೇಕು, ನೇಗಿಲಿಗೆ ಬೇರೆ ಮೊನೆ ಹಾಕಬೇಕು, ಇದಕ್ಕೂ ಖರ್ಚಾಗತ್ತಲ್ವಾ? ಜೊತೆಗೆ ಧಾನ್ಯ ಬೇಡವಾ? ಇನ್ನು ಇಲಿ, ಹೆಗ್ಗಣ, ಕಾಡು ಹಂದಿ, ಹುಳು ಹುಪ್ಪಟೆ, ಮಿಡತೆ, ಹಕ್ಕಿಗಳ ಕಾಟದ ವಿಷಯ ಎಷ್ಟು ಹೇಳಿದ್ರೂ ಸಾಲದು. ಜೊತೆಗೆ ಕಳ್ಳರು ಕೂಡ ಬರ್ತಾರೆ. ರಾಜಕಣಜಕ್ಕೆ ಹಿಂದೆ 10ರಲ್ಲಿ 1 ಅಂಶ ಕೊಡ್ತಿದ್ವಿ, ಈಗ ಕಂದಾಯ ಇಮ್ಮಡಿಯಾಗ್ಬಿಟ್ಟಿದೆ. 10ರಲ್ಲಿ 1 ಅಂಶ ದೇವಮಂದಿರಕ್ಕೂ ಕೊಡಬೇಕು ಅಂತ ಹೇಳ್ತೀರಾ. ಕೈಯಲ್ಲಿದ್ದ ಚೂರು ಪಾರು ಕಾಳು ಮುಗಿದ್ರೆ ನಾವು ಏನು ತಿನ್ನಬೇಕು? ಈ ಪೈಪರಸ್ ದಂಟಿನ ಬುಡಭಾಗವೇ ನಮ್ಮ ಆಹಾರ ಇಲ್ವೇ? ನೀರು, ಗಿಡಗಳ ಬೇರುಗಳು, ಕಡ್ಡಿಗಳು ಹಸಿಯೋ ಬೇಯಿಸೋ ಸುಟ್ಟು ತಿನ್ಬೇಕಷ್ಟೆ ನಾವು ಅಂತೇಳಿ ಹೇಳಿದಾಗ ಟೆಹುಟಿ ಮಧ್ಯೆ ಬಾಯಿ ಹಾಕ್ತಾನೆ. ಪ್ರವಾಹ ಕಾಲದಲ್ಲಿ ಬಿತ್ತನೆಗೆ ಮುಂಚೆ ನಿಮಗೆಲ್ಲ ಕೆಲಸ ಕೊಡಲ್ವಾ? ಕಲ್ಲು ಒಡೆಯೋದು, ಕಲ್ಲು ಸಾಗಿಸೋದು, ತಟ್ಟೋದು, ಕುಟ್ಟೋದು, ಸಾವಿರ ಸಾವಿರ ಜನಕ್ಕೆ ಕೆಲಸ ಕೊಡ್ತೀವಿ, ಇದೇನು ಸಾಮಾನ್ಯವಾ ಅಂತ ಕೇಳಿದಾಗ ಮೆನಪ್ಟ ಹೇಳ್ತಾನೆ, ನಿಜ, ಎಷ್ಟೋ ಸಲ ಇದು ಜೀತ ಭೂಮಾಲೀಕರ ಮುಖಾಂತರ ನೀವು ಕಡ್ಡಾಯವಾಗಿ ಪಡೀತೀರಾ, 18-20 ಜನರ ಗುಂಪುಗಳಾಗಿ ನಮ್ಮನ್ನು ಮಾಡ್ಕೋತೀರಾ ಅಂತ ಹೇಳಿದಾಗ, ಆ ಅಸಂಖ್ಯ ಗುಂಪುಗಳ ಅಂತ ಹೇಳ್ಬಿಟ್ಟು ಟೆಹುಟಿ ಹೇಳ್ತಾನೆ. ಇಂತಹ ಅಸಂಖ್ಯ ಗುಂಪುಗಳಾಗಿ ನಾವು ದುಡಿದಿದ್ದೀವಿ, ಕೋಲು ಹಿಡಿದ ಕಾಫೀರರ ಕೈಯಲ್ಲಿ ಬೈಸ್ಕೊಂತೀವಿ. ದಿನ ಕೆಲಸಕ್ಕೆ ಪ್ರತಿಫಲವಾಗಿ ನೀವು ಕೊಡಬೇಕಾಗಿರೋದು ರೊಟ್ಟಿ, ಯವೆಯ ಸುರೆ, ಅವರೆಕಾಳು, ಈರುಳ್ಳಿ, ಒಣಮಾಂಸ, ಹುದುಗು ಪುಡಿ, ಉಪ್ಪು. ಆದರೆ ವಾಸ್ತವವಾಗಿ ನಮಗೆ ಸಿಗೋದು ಏನಿರುತ್ತೆ ಗೊತ್ತಾ? ಹೊಟ್ಟೆಗೇನಾದರೂ ಹಾಕ್ತೀರಾ, ಶಕ್ತಿ ಬೇಕಲ್ಲ ಕಲ್ಲಿನ ಕೆಲಸಕ್ಕೆ, ಕಾಲು ಕಾಲಕ್ಕೆ ಹರಳೆಣ್ಣೆಯನ್ನು ಕೊಡ್ತೀರಾ ನಮ್ಮ ಆರೋಗ್ಯ ಸರಿಗಿರಲಿ ಅಂತ. ಆದರೆ ಎಲ್ಲವೂ ಕಡಿಮೆ ಕಡಿಮೆ ಕೊಡ್ತೀರಾ ಅಂತ ಹೇಳಿದಾಗ ಟೆಹುಟಿಗೆ ಸಿಟ್ಟು ಹೆಚ್ಚಾಗ್ತಾ ಹೋಗುತ್ತೆ. ನೋಡು, ನೆನ್ಪಿಟ್ಕೋ, ಮನುಷ್ಯನ ನಾಲಿಗೆನೇ ಅವನಿಗೆ ವೈರಿ, ಆ ನಾಲಿಗೆಯಿಂದಲೇ ಅವನು ನಾಶ ಆಗ್ತಾನೆ. ಗೋಧಿ ಕಣಜಕ್ಕಿಂತಲೂ ಮನುಷ್ಯನ ಹೊಟ್ಟೆ ದೊಡ್ಡದು, ಅದರ ತುಂಬ ನಾನಾ ಬಗೆಯ ಉತ್ತರಗಳಿರುತ್ತವೆ. ಉಫ್ ಅಂತ ಸಿಟ್ಟು ಮಾಡ್ಕೊಳ್ತಾನೆ. ಆಗ ಮೆನೆಪ್ಟ, ಸಿಟ್ಟು ಮಾಡ್ಕೋಬೇಡಿ ಮಹಾಶಯರೇ ಅಂತ ಹೇಳಿದಾಗ, ಸಾಕು ಮಾಡು ಅಂತ ಹೇಳ್ಬಿಟ್ಟು ಮತ್ತೆ ಟೆಹುಟಿ ಹೇಳ್ತಾನೆ. ಪ್ರತಿಮೆ ಹಾಗಿದ್ದ ವಕೀಲನ ದೃಷ್ಟಿ ಈಗಾಗಲೇ ಟೆಹುಟಿಯ ಕಡೆಗೆ ಇರುತ್ತೆ. ಕುಳಿತವರೆಲ್ಲ ಅಲ್ಲೇ ಕಲ್ಲಾಗಿ ಕೂತ್ಕೊಂಡಿರ್ತಾರೆ, ನಿಂತವರು ಮೂರ್ತಿಗಳ ಹಾಗೆ ಹಾಗೆ ನಿಂತಿರ್ತಾರೆ. ಮೆನೆಪ್ಟ ಹೇಳ್ತಾನೆ. ಮುಗೀತಾ ಬಂತು, ಇನ್ನೊಂದೇ ಮಾತು ಹೇಳ್ತೀನಿ. ರೈತ ತನ್ನ ಫಸಲಿನ, ಪಶುಪಾಲಕ ತನ್ನ ಮಂದೆಯ, ಕಸುಬುದಾರ ತನ್ನ ಕುಶಲ ಕೆಲಸದ, ಬೆಸ್ತ ತಾನು ಹಿಡಿದ ಮೀನಿನ, ಬೇಡ ತಾನು ಹೊಡೆದ ಮಿಕ್ಕಗಳ 10ರಲ್ಲಿ 2 ಭಾಗ ತೆರಿಗೆಯಾಗಿ ತೆರಲೇಬೇಕು. ಮನುಷ್ಯರ ಮತ್ತು ಪ್ರಾಣಿಗಳ ಗಣತಿನ ನೀವು ನಡೆಸ್ತಾನೆ ಇರ್ತೀರಾ. ಗಣತಿ ಕಾಲದಲ್ಲಿ ಪ್ರಾಣಿಗಳನ್ನು ರೈತರು ದೂರ ಓಡಿಸಿ ನಮ್ಮಿಂದ ಮರೆ ಮಾಡ್ತಾರೆ ಅಂದ್ಬಿಟ್ಟು ಗಣತಿಯವರು ದೂರ್ತಾರೆ. ನಮ್ಮ ಪ್ರಾಂತ್ಯದ ಅತ್ಯಂತ ದೊಡ್ಡ ಮಾಲೀಕ ಆದ ಈ ನುಟ್ಮೋಸ್ತ್ರ ಹಿತ್ತಲಲ್ಲಿ 1500 ರಾಸುಗಳಿವೆ, ಅಂದರೆ 1500 ರಾಸಿದೆ. ಆದರೆ ಅವ್ರ ದಾಖಲೆಯಲ್ಲಿ ಎಷ್ಟಿದೆ ಗೊತ್ತಾ ಅಂತ ಕೇಳಿದಾಗ ಎಷ್ಟು ಅಂತ ಕೇಳ್ತಾನೆ. ಪೆಟಾರಿಯಿಂದ ಸುರುಳಿ ತೆಗೆದು ನೋಡಿ ನಿಮಗೆ ಗೊತ್ತಾಗುತ್ತೆ ಅಂತ ಮೆನೆಪ್ಟ ಹೇಳ್ತಾನೆ. ಅಂದರೆ ಲಂಚ ತಗೊಂಡು ಸುಳ್ಳು ಲೆಕ್ಕ ಬರೆಸ್ತೀವಿ ಅಂತ ಆಪಾದನೆ ಮಾಡ್ತಿದೀಯಾ ಅಂತ ಟೆಹುಟಿ ಸಿಟ್ಕೊಳ್ತಾನೆ. ನನಗೆ ಗೊತ್ತಿಲ್ಲ, ವಿಚಾರಣೆ ನಡೆಸಬಹುದು. ಒಂದು ನಾವೆಯ ಮುಖ್ಯಸ್ಥ ರಾಜಬೊಕ್ಸಕ್ಕೂ ದೇವಮಂದಿರಕ್ಕೂ ಮುಟ್ಸೋಕೆ ಒಯ್ತಿದ್ದ ಧಾನ್ಯದ 100ರಲ್ಲಿ 80 ಪಾಲು ರಾಜಧಾನಿಯನ್ನು ತಲುಪಲೇ ಇಲ್ಲ ಅಂತ ಕೂಡ ನಾನು ಕೇಳಿದ್ದೀನಿ. ನಾವು ಇಲ್ಲಿ ಕಂದಾಯ ಕೊಡ್ತೀವಿ, ಅದನ್ನು ರಾಜಧಾನಿಗೆ ತಲುಪಿಸೋದೇ ಇಲ್ಲ, ಮಧ್ಯನ ಯಾರೋ ನುಂಗಿ ಹಾಕ್ತಾರೆ ಅಂತ ಮೆನೆಪ್ಟಲ್ ಹೇಳ್ತಾನೆ. ಆ ವಿಷಯ ನನಗೆ ಗೊತ್ತಿಲ್ಲ ಅಂತ ಟೆಹುಟಿ ಹೇಳ್ತಾನೆ. ನಮ್ಮ ಮಾಲೀಕರೆಲ್ಲ ನಿಗದಿಯಾಗಿರೋ ಕಂದಾಯ ಕೊಡೋಕ್ಕೆ ಒಪ್ಕೊಂಡಿದ್ದಾರೆ, ನಿಗದಿ ಮಾಡದಿರೋದು ಜಾಸ್ತಿ ಅಲ್ವೋ ಏನೋ ಗೊತ್ತಿಲ್ಲ, ಕೊಡಲಿ ಅವರಿಷ್ಟ, ಏಕೆಂದರೆ ಅವರ ಕಣಜಗಳು ಭರ್ತಿ ಆಗಿದೆ ಅಂತಲೂ ಮೆನೆಪ್ಟ ಹೇಳ್ತಾನೆ. ಅಂದರೆ ನಿಗದಿ ಆಗಿರೋಷ್ಟು ನೀವು ಕೊಡಲ್ವಾ ಅಂತ ಟೆಹುಟಿ ಸಿಟ್ಟಿನಿಂದ ಕೇಳ್ತಾನೆ. ಇದ್ದವ್ರು ಕೊಡ್ತಾರೆ, ನಾವೆಲ್ಲಿಂದ ಕೊಡೋಣ ಅಂತ ಮೆನೆಪ್ಟ ಹೇಳ್ತಾನೆ. ಇಲ್ದಿದ್ದವರು ಇಲ್ಲ. ಪೆರೋ ರಾನ ಕಾಲದಲ್ಲಿ ಕೆಲವು ಜನ ಅವನ ವಿರುದ್ಧ ದಂಗೆ ಹೇಳ್ತಾರೆ. ಹಗಲಿನ ಕಣ್ಣನ್ನು ಆರಾಧಿಸೋ ಬದಲು ಇರುಳಿನ ದೈತ್ಯನನ್ನು ಪೂಜಿಸ್ತಾರೆ ಈಗ ಅಂತ ಹೇಳ್ಬಿಟ್ಟು ಮೆನೆಪ್ಟ ಸ್ವಲ್ಪ ಸಿಟ್ಟಿನಿಂದಲೇ ಹೇಳ್ತಾನೆ. ಆನಂತರ ಹೇಳ್ತಾನೆ, ಇದು ಕಂದಾಯ ರಿಯಾಯಿತಿಗೆ ಪ್ರಾರ್ಥನೆ, ದಂಗೆ ಅಂತ ಅನ್ಕೋಬೇಡಿ. ನಾವು ಧರ್ಮಾತ್ಮನಾದ ಒಸೈರಿಸನ್ನ ಪೂಜೆ ಮಾಡ್ತೀವಿ, ಸೆತ್ನನ್ನಲ್ಲ ಅಂತ ಹೇಳ್ತಾನೆ. ಮಾತು ಮುಗಿಯೋಕ್ಕೆ ಮುಂಚೆ ಟೆಹುಟಿ ಒಂದು ಅಂಗೈಯನ್ನ ಇನ್ನೊಂದರಿಂದ ಬಲವಾಗಿ ತಟ್ಟಿ ಬಕೀಲ ಅಂತ ಕೂಗ್ತಾನೆ. ಆಗ ಪ್ರತಿಮೆ ಥರ ನಿಂತಿದ್ದ ಬಕೀಲನ ತುಟಿಯಲ್ಲಿ ನಗೆ ಮೂಡುತ್ತೆ. ಅದು ಚಲಿಸಕ್ಕೆ ಪ್ರಾರಂಭ ಮಾಡುತ್ತೆ. ಮೆನೆಪ್ಟ ನಿಂತಲ್ಗೆ ಅಲ್ಲಿಂದ 4 ಹೆಜ್ಜೆ ಇರುತ್ತೆ ಅಷ್ಟೇ. ಮೂರ್ಖ ಮೃಗದ ಹಾಗೆ ಅವನು ಗರ್ಜನೆ ಹೊರಡಿಸ್ತಾ ಮುಂದಕ್ಕೆ ಬರ್ತಾನೆ. ಚಾವಟಿಯನ್ನು ಹಿರಿಯುತ್ತಾ ಮೆನೆಪ್ಟ ಮೇಲೆ ಏರ್ ಹೋಗ್ತಾನೆ. ಅಂಗಳದಲ್ಲಿದ್ದ ನೂರಾರು ಕಂಠಗಳಲ್ಲಿ ಏಕಕಾಲದಲ್ಲಿ ಆರ್ತನಾದ ಹೊರಡಕ್ಕೆ ಶುರುವಾಗತ್ತೆ. ಬಕೀಲನ ಬಲಗೈಯಲ್ಲಿ ಮಾಂಸಖಂಡಗಳು ಕುಣಿಯುತ್ತವೆ. ನೀರಾನೆ ತೊಗಲಿನ ಚಾವಟಿ ಸುಯ್ಯನ್ನಕ್ಕೆ ಶುರು ಮಾಡುತ್ತೆ. ಮತ್ತೆ ಮತ್ತೆ ಮೆನೆಪ್ಟಾನ ಶರೀರದ ಸುತ್ತ ಅದು ಸುತ್ತಕೊಳ್ಳುತ್ತೆ. ಟೆಹುಟಿ ಕ್ಷೀಣಿಸ್ತೊಡಗಿದ ಧ್ವನಿಯಲ್ಲಿ ಹೇಳ್ತಾನೆ, ಬಾರಿಸು ಬಾರಿಸು, ಅವನು ವಟ ವಟ ನಿಲ್ಲಿಸು ಅಂತ ಹೇಳ್ತಾನೆ. ಇಷ್ಟೊತ್ತಿಗೆ ಅಂಗಳದಿಂದ ಜನ ಒಳಗೆ ನುಗ್ಗಕ್ಕೆ ಶುರು ಮಾಡ್ತಾರೆ. ಬಕೀಲ ತನ್ನ ಅನುಚರರಿಗೆ ಆಜ್ಞೆ ಕೊಡ್ತಾನೆ, ಹಿಂದಕ್ಕೆ ತಳ್ಳಿ, ಅವರನ್ನೆಲ್ಲ ಹೊರಕ್ಕೆ ಓಡಿಸಿ ಅಂತ ಹೇಳಿದಾಗ ಅವನು ಮನುಷ್ಯ ಅಲ್ಲ, ಅವನು ಸೆತ್ ಅಂದರೆ ದೆವ್ವ ಇದ್ದಂಗೆ, ಕಂಬಕ್ಕೆ ಕಟ್ಟಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಉದ್ದನೆಯ ಸೆಣಬಿನ ಹಗ್ಗದಿಂದ ಮೆನೆಪ್ಟಾನನ್ನು ಹತ್ತಿರದಲ್ಲಿದ್ದ ಕಂಬಕ್ಕೆ ಬಿಗೀತಾರೆ. ಗದೆಗಳ ಹೊಡೆತ ಸಹಿಸಿ ತಾಳೆ ಕೊರಡುಗಳನ್ನು ಎದುರಿಸಿ ಜನ ಹಿಂದಕ್ಕೆ ಹೋಗದೆ ಮತ್ತೆ ಮತ್ತೆ ಮುಂದಕ್ಕೆ ಬರೋಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಸಂಘಟಿತ ಪ್ರಯತ್ನ. ಹಾಗಾಗಿ ಬರಿಗೈಯಲ್ಲಿದ್ದ ಅವರಿಗೆಲ್ಲ ಬಲ ಸೋಲ್ತಾ ಹೋಗುತ್ತೆ. ಮೆನೆಪ್ಟಾಗ ಇಷ್ಟೊತ್ತಿಗಾಗಲೇ ಬವಳಿ ಬಂದಂಗಾಗತ್ತೆ, ಮೂರ್ಛೆ ತಪ್ಪ ಹಂಗಾಗತ್ತೆ. ಆಗ ಇದ್ದಕ್ಕಿದ್ದಾಗೆ ಒಂದು ಧ್ವನಿ, ಅದು ರಾಮರಿಪ್ಟಾನದು, ಅಪ್ಪ ಅಪ್ಪ ಅಂತ ಮೃದುವಾಗಿ ಕೂಗ್ತಾನೆ. ಆಗ ಮೆನೆಪ್ಟ ಹೇಳ್ತಾನೆ, ರಾಮಿರಿ ಮನೆಗೆ ಹೋಗಪ್ಪ, ಅಮ್ಮನ ಹತ್ರ ಇರು ಅಂತಾನೆ. ಅಂದರೆ ಕಂದಾಯವನ್ನು ಇಷ್ಟು ಕೊಡಬೇಕು ಅಂಥೇಳಿ ಅವರು ತೀರ್ಮಾನ ಮಾಡಿರ್ತಾರೆ. ಆದರೆ ಈ ಬಡ ಜನರಿಗೆ ಅದನ್ನು ಕೊಡೋಷ್ಟು ಆದಾಯ ಇರೋದಿಲ್ಲ. ಹಾಗಾಗಿ ಆ ಬಡ ಜನರ ಪರವಾಗಿ ಮೆನೆಪ್ಟ ಇವರ ವಿರುದ್ಧವಾಗಿ ನಿಂತ್ಕೊಳ್ತಾನೆ. ಅದರ ಫಲವಾಗಿ ಚಾವಟಿ ಏಟನ್ನು ತಿನ್ನಬೇಕಾಗಿ ಬರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.